ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಮನೆಯಲ್ಲಿ ಹಣ ಸ್ಥಿರವಾಗಿದ್ದರೆ, ಹಣದ ವಹಿವಾಟಿದ್ರೆ ಆ ಮನೆಯಲ್ಲಿ ಲಕ್ಷ್ಮೀ ಮಾತೆ ನೆಲೆಸಿರ್ತಾಳೆ ಅಂತ ಹೇಳ್ತೀವಿ. ಲಕ್ಷ್ಮೀ ಮಾತೆಯನ್ನು ಐಶ್ವರ್ಯ ಸಂಪತ್ತಿನ ದೇವಿ ಅಂತೀವಿ. ನಾವು ಇಷ್ಟೆಲ್ಲ ಕಷ್ಟವನ್ನು ಪಡ್ತೀವಿ, ಆದರೂ ದುಡಿದಂಥ ಹಣ ಕಡಿಮೆ ಬೀಳ್ತಾ ಇರುತ್ತೆ. ಮಕ್ಕಳ ಶಿಕ್ಷಣ, ಮನೆಯ ಖರ್ಚು, ಪ್ರತಿಯೊಂದಕ್ಕೂ ಹಣ ಬೇಕೇ ಬೇಕು. ಹೀಗೆ ಅವಶ್ಯಕ ಖರ್ಚುಗಳನ್ನು ನಾವು ಮಾಡಲೇಬೇಕು. ಇದನ್ನೆಲ್ಲ ಪೂರ್ತಿಗೊಳಿಸಿ ಒಂದಿಷ್ಟು ಹಣ ಉಳಿತಾಯ ಆದರೆ ಎಲ್ಲರಿಗೂ ಆನಂದನೇ. ಆದರೆ ಬಂದಂಥ ಹಣದಲ್ಲಿ ಖರ್ಚಿಗೆ ಪೂರೈಸುವಷ್ಟು ಕೂಡ ಸಂಬಳ ಇಲ್ಲ ಅಂದರೆ ಮನುಷ್ಯ ಆತ್ಮವಿಶ್ವಾಸವನ್ನು ಕಳೆದುಕೋತಾನೆ. ಲಕ್ಷ್ಮೀ ಮಾತೆಯನ್ನು ನಾವು ಪಡೆಯೋದು, ಹಣವನ್ನು ಗಳಿಸೋದು ಈಸಿನಾ? ಖಂಡಿತವಾಗಿಯೂ ಈಸಿನೇ. ಆದರೆ ಆ ಮಾರ್ಗ ನಮಗೆ ಗೊತ್ತಿರಬೇಕು ಅಷ್ಟೇ. ಕೇವಲ ದುಡಿತದಿಂದಲೇ ಲಕ್ಷ್ಮೀ ಮಾತೆ ಬರ್ತಾಳೆ, ಹಣ ನಮಗೆ ಸಿಗುತ್ತೆ ಅನ್ನೋದು ನಿಜ ಅಲ್ಲ. ದುಡಿತ ಅಂತೂ ಅನಿವಾರ್ಯನೇ, ಆದರೆ ಅದರ ಜೊತೆಗೆ ನಮ್ಮ ಕರ್ಮಫಲ ಕೂಡ ಚೆನ್ನಾಗಿರಬೇಕು. ಕೆಲವರು AC ರೂಮ್ನಲ್ಲಿ ಕುಳಿತು ಕೆಲಸ ಮಾಡಿ ಲಕ್ಷಗಟ್ಟಲೆ ಗಳಿಸ್ತಾರೆ. ಇನ್ನು ಕೆಲವರು ಬಿಸಿಲಿನಲ್ಲಿ ಬೆವರು ಸುರಿಸಿ ಕೂಡ ಅವಶ್ಯಕತೆಗಳನ್ನು ಪೂರೈಸುವಷ್ಟು ಹಣ ಅವರಿಗೆ ಸಿಗುವುದಿಲ್ಲ. ಇದೆಲ್ಲ ಕರ್ಮಬಂಧ. ಹಾಗಾದರೆ ಶ್ರೀಮಂತರಾಗುವಂತಹ ಅಧಿಕಾರ ಎಲ್ಲರಿಗೂ ಇಲ್ವಾ? ಖಂಡಿತವಾಗಿಯೂ ಇದೆ. ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸಿದರೆ ನಾವು ಕೂಡ ಲಕ್ಷ್ಮೀ ಮಾತೆಯನ್ನು ಒಲಿಸ್ಕೋಬೋದು. ಇಂತಹದೇ ಒಂದಿಷ್ಟು ಪ್ರಭಾವಿ ಉಪಾಯಗಳ ಬಗ್ಗೆ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಅರಬ್ಬಪತಿ ಕೋಟ್ಯಾಧೀಶರನ್ನು ನಾವು ಧೀಮಂತರಾಗಿ ನೋಡ್ತೀವಿ. ಕೇವಲ ಅವರ ಹತ್ತಿರ ಇರುವಂಥ ಹಣದ ಕಡೆಗೆ ನಮ್ಮ ಲಕ್ಷ್ಯ ಇರುತ್ತೆ. ಆದರೆ ಅವರ ಆಚಾರ ವಿಚಾರದ ಬಗ್ಗೆ ನಾವು ದುರ್ಲಕ್ಷ್ಯವನ್ನು ಮಾಡ್ತೀವಿ. ಅವರ ಮನೆಯಲ್ಲಿ ಕನ್ನಡಿ ಇಟ್ಟಂತೆ ಲಕಲಕ ಸ್ವಚ್ಛತೆ ಇರುತ್ತೆ. ಕೆಲಸದವರು ಕೆಲಸ ಮಾಡಿದರೂ ಕೂಡ ಧೂಳು ಹೊಲಸುಗಳಿದ್ರೆ ಆ ಅರಮನೆ ಕೂಡ ಶೋಭೆಯನ್ನು ಕಳ್ಕೋತೆ. ನೀವೇ ಯೋಚಿಸಿ, ಯಾವುದೇ ಒಂದು ಮಾಲ್ ಇರಲಿ, ಹಾಸ್ಪಿಟಲ್, ಹೋಟೆಲ್, ಶಾಪ್ ಎಲ್ಲೇ ನೀವು ಹೋದಾಗ ಹೋದಂಥ ಸ್ಥಳ ಸ್ವಚ್ಛವಾಗಿದ್ದರೆ ಮತ್ತೊಮ್ಮೆ ಹೋಗಬೇಕು ಅನಿಸುತ್ತೆ. ಆದರೆ ಹೊಲಸಾಗಿದ್ದರೆ ನಾವೇ ಆ ಸ್ಥಳವನ್ನು ತಿರಸ್ಕರಿಸುತ್ತೇವೆ. ಹಾಗಂದಮೇಲೆ ಆ ಜಗನ್ಮಾತೆ ಶ್ರೀದೇವಿ ನಮ್ಮ ಮನೆ ಬಾಗಿಲಿಗೆ ದಿನಕ್ಕೆ 7 ಬಾರಿನಾದರೂ ಬರ್ತಾಳೆ ಅಂತ ಶಾಸ್ತ್ರ ಹೇಳುತ್ತೆ. ದೇವಿ ಬರುವ ಟೈಮ್ನಲ್ಲಿ ನಮ್ಮ ಮನೆಯ ಹೊರಗೆ ಚಪ್ಪಲಿ ಅಸ್ತವ್ಯಸ್ತವಾಗಿ ಬಿದ್ದಿದ್ರೆ, ಮನೆಯಲ್ಲಿ ಧೂಳು ತುಂಬಿಕೊಂಡಿದ್ರೆ, ಮನೆಯ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ರೆ ಅಂಥ ಮನೆಯಲ್ಲಿ ಲಕ್ಷ್ಮೀ ಮಾತೆ ಬರುವುದಿಲ್ಲ. ಮನೆ ಚಿಕ್ಕದೇ ಆಗಿದ್ದರೂ ಅದನ್ನು ಚೊಕ್ಕವಾಗಿಡಬೇಕು, ಶುಭ್ರವಾಗಿಟ್ಟಿರಬೇಕು. ಮನೆಯಲ್ಲಿನ ವಸ್ತುಗಳನ್ನು ನೀಟಾಗಿಟ್ಟಿರಬೇಕು. ಮನೆಯಲ್ಲಿ ದುರ್ಗಂಧ ಇರಬಾರ್ದು. ಮನೆಯಲ್ಲಿ ಸುಗಂಧಿತ ವಾತಾವರಣ ಇರಬೇಕು. ಮುಸ್ಸಂಜೆ ಹೊತ್ತಿನಲ್ಲಿ ಮನೆಯ ಬಾಗಿಲು ಕಿಟಕಿಗಳನ್ನು ತೆಗೆದಿಟ್ಟಿರಬೇಕು. ಕರ್ಪೂರದ ದಾನಿಗೆ ಭೀಮಸೇನಿ ಕರ್ಪೂರವನ್ನು ಹಾಕಿ ಅದರ ವೆಪರನ್ನು ಹಬ್ಬಿಸಬೇಕು. ಭೀಮಸೇನಿ ಕರ್ಪೂರದಲ್ಲಿ ಲಕ್ಷ್ಮೀ ಮಾತೆಯನ್ನು ಆಕರ್ಷಿಸುವಂತಹ ಶಕ್ತಿ ಇದೆ.
ಸುಗಂಧಿತವಾದಂತಹ ಧೂಪ ಅಗರಬತ್ತಿಗಳನ್ನು ಮುಸ್ಸಂಜೆ ಹೊತ್ತು ಹಚ್ಚಿಡಬೇಕು. ಅಂಗಳಿನಲ್ಲಿ ಹಳದಿಯ ನೀರನ್ನು ಸಿಂಪಡಿಸಿ ಹಳದಿಯ ಲೇಪನವನ್ನು ಹೊಸ್ತಿಲಿಗೆ ಮಾಡಬೇಕು. ಶುಭ ಚಿಹ್ನೆಗಳ ರಂಗೋಲಿಗಳನ್ನು ತೆಗಿಬೇಕು. ಮುಸ್ಸಂಜೆ ಈ ರೀತಿ ಅಂಗಳವನ್ನು ನೀವು ಸುಶೋಭಿತವಾಗಿ ಇಟ್ಟರೆ ಖಂಡಿತವಾಗಿಯೂ ಲಕ್ಷ್ಮೀ ಮಾತೆ ಪ್ರಸನ್ನಳಾಗ್ತಾಳೆ. ತುಳಸಿ ಮಾತೆಗೆ ತುಪ್ಪಿನ ದೀಪ, ಹೊಸ್ತಿಲಿನ ಮುಂದೆ ದೀಪ ಅಗರಬತ್ತಿಗಳನ್ನು ಹಚ್ಚಿಡಬೇಕು. ತುಪ್ಪಿನ ದೀಪಕ್ಕೆ ಒಂದು ಲವಂಗ ಮತ್ತು ಏಲಕ್ಕಿಯನ್ನು ಹಾಕಿದರೆ ಲಕ್ಷ್ಮೀ ಪ್ರಾಪ್ತಿ ಆಗುತ್ತದೆ. ದೇವರ ಮನೆಯಲ್ಲಿ ವಿಷ್ಣು ದೇವರ ಕಾಲನ್ನು ಲಕ್ಷ್ಮೀ ಮಾತೆ ಒತ್ತುತ್ತಿರುವಂತಹ ಫೋಟೋವನ್ನು ಇಡಬೇಕು. ಶ್ರೀ ಲಕ್ಷ್ಮೀ ಮಾತೆ ಸ್ಥಿರವಾಗಿರುವ ಒಂದೇ ಒಂದು ಸ್ಥಾನ ಅಂದರೆ ಶ್ರೀ ವಿಷ್ಣು ದೇವರ ವಾಸಸ್ಥಾನ. ಶ್ರೀ ವಿಷ್ಣು ಇದ್ದಲ್ಲಿ ಲಕ್ಷ್ಮೀ ಮಾತೆ ಸ್ಥಿರವಾಗಿರ್ತಾಳೆ. ಸ್ಫಟಿಕ ಮಾಲೆಯಿಂದ ಲಕ್ಷ್ಮೀ ಮಾತೆ ಯಾವುದಾದರೂ ಜಪವನ್ನು ಒಂದು ಮಾಲೆ ಪಠಿಸಬೇಕು. ಪ್ರತಿ ಶುಕ್ರವಾರನಾದರೂ ಲಕ್ಷ್ಮೀ ಮಾತೆಗೆ ಪಾಯಸದ ನೈವೇದ್ಯವನ್ನು ತೋರಿಸಬೇಕು. ಇದರ ಮೊದಲು ಶ್ರೀ ವಿಷ್ಣು ದೇವರ ಪ್ರಸನ್ನತೆಗೆ ಗುರುವಾರ ಕೂಡ ಹಳದಿ ಬಣ್ಣದ ನೈವೇದ್ಯವನ್ನು ಅರ್ಪಿಸಬೇಕು. ಬಾಳೆಹಣ್ಣು, ಕೇಸರಿ ಭಾತುಗಳನ್ನು ಶ್ರೀಹರಿಗೆ ಅರ್ಪಿಸಬೇಕು. ಇರುವೆಗಳಿಗೆ ಡೈಲಿ ಒಂದು ಚಿಟಿಕೆ ಸಕ್ಕರೆಯನ್ನು ತಪ್ಪದೇ ಹಾಕಿ. ಈ ಉಪಾಯ ಚಿಕ್ಕದಾಗಿದ್ದರೂ ತುಂಬ ಪ್ರಭಾವಿಯಾಗಿದೆ. ಶುಕ್ರವಾರ ದಾಲ್ಚಿನ್ನಿಯ ಪುಡಿಯನ್ನು ಮನೆಯ ಮುಂಬಾಗಿಲಿನ ಹೊರಬದಿಗೆ ನಿಂತು ಒಳಬದಿಗೆ ಮುಖವನ್ನು ಮಾಡಿ ಊದಬೇಕು. ಅದು ಕಾಲಿಗೆ ತಾಕಿದ್ರೂ ಪರವಾಗಿಲ್ಲ, ಆದರೆ ಅದೊಂದು ದಿನ ನೀವು ಕಸವನ್ನು ಗುಡಿಸಬಾರ್ದು. ಈ ರೀತಿ ಚಿಕ್ಕ ಚಿಕ್ಕ ರೆಮಿಡಿಗಳನ್ನು ಮಾಡಿದರೆ ಮನೆಯಲ್ಲಿ ಹಣ ಸ್ಥಿರವಾಗಿರುತ್ತದೆ. ಹಣದ ಆಕರ್ಷಣೆ ಇದರಿಂದ ಹೆಚ್ಚುತ್ತದೆ. ಮನೆಯಲ್ಲಿ ಲಕ್ಷ್ಮೀ ಮಾತೆ ಕೂಡ ಸ್ಥಿರವಾಗಿರ್ತಾಳೆ. ನಾವು ಮಹಿಳೆಯರು ನಮ್ಮ ಮನೆಯ ಪ್ರಗತಿಗಾಗಿ ಇಂತಹ ಚಿಕ್ಕ ಪುಟ್ಟ ಉಪಾಯಗಳನ್ನು ಮಾಡಲೇಬೇಕು. ಗೃಹಲಕ್ಷ್ಮಿ ಮನೆಯ ಕೇಂದ್ರ ಬಿಂದು. ನಮ್ಮ ಸುತ್ತನೇ ಪಾಸಿಟಿವ್ ಓರಾ ಇದ್ದರೆ ಮನೆಯಲ್ಲಿ ಎಲ್ಲ ಸದಸ್ಯರಲ್ಲಿ ಮತ್ತು ಮನೆಯಲ್ಲಿ ಕೂಡ ಸಕಾರಾತ್ಮಕತೆ ತುಂಬಿರುತ್ತದೆ. ನೀವು ಕೂಡ ಈ ರೀತಿ ಉಪಾಯಗಳನ್ನು ಮಾಡಿ ನೋಡಿ, ಖಂಡಿತವಾಗಿಯೂ ಒಳ್ಳೆಯ ಅನುಭವ ನಿಮಗೆ ಸಿಗುತ್ತದೆ. ಶುಭವಾಗಲಿ. Bye, take care.